ನಮಸ್ತೆ, ಗುಡ್ ಮಾರ್ನಿಂಗ್. ಸಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವೃದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್. ಇದರ ಅರ್ಥ, ಸೊ ಈ ಎಲ್ಲ ಶಂಖಧ್ವನಿಗಳು, ಕೃಷ್ಣನಿಂದ ಉಳಿದ ಎಲ್ಲ ಮಹಾ ಪಾಂಡವರು ಮಹಾರಥಿಗಳ ಶಂಖಧ್ವನಿಗಳ ಶಬ್ದ ಏನು ಮಾಡಿತ್ತು? ಆಕಾಶದಿಂದ ಪೃಥ್ವಿಯವರೆಗೆ, ಅಥವಾ ಇನ್ಫ್ಯಾಕ್ಟ್ ಅದು ರಿವರ್ಸ್ ಬೆಟರ್, ಪೃಥ್ವಿಯಿಂದ ಆಕಾಶ ಅಂದರೆ ಏನು? ಪಂಚಮಹಾಭೂತಗಳು. ಪೃಥ್ವಿಯಿಂದ ಆಕಾಶ ಯಾವುದು? ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ. ಸೊ ಈ ಎಲ್ಲ ಭೂಮಿಯಿಂದ ಆಕಾಶದವರೆಗೆ ಅದು ಅದನ್ನು ಮೊಳಗಿಸಿತು. ಅಂದರೆ ಈ ಮಾಯೆ ಉಂಟಾಗಿರುವುದು ಪಂಚಭೂತಗಳಿಂದ. ಅಂದರೆ ಮಾಯೆ ಅಂದರೆ ಈ ಪ್ರಪಂಚ, ಪ್ರಪಂಚ, ಪಂಚ ಪಂಚಭೂತಗಳಿಂದ ಉಂಟಾಗಿರುವುದು. ಸೊ ಈ ಪಂಚಭೂತಗಳಿಂದ ಉಂಟಾಗಿರುವ ಈ ಮಾಯಾಲೋಕ ಯಾವುದರಲ್ಲಿ ನಾವು ಮೋಹದಲ್ಲಿ ಬೀಳ್ತೀವಿ ಅದೆಲ್ಲವೂ ಪಂಚಭೂತಗಳಿಂದೇ ಉಂಟಾಗಿರುವುದು. ನಮಗೆ ಕಾಣಲಿಕ್ಕೆ ಸಿಗುವುದು, ಕೇಳಲಿಕ್ಕೆ, ಮುಟ್ಲಿಕ್ಕೆ ಸಿಗೋದು, ಇದೆಲ್ಲ ಪಂಚಭೂತಗಳಿಂದ. ಸೊ ಇವುಗಳನ್ನೆಲ್ಲ ಅದು ಮೊಳಗಿಸಿತು ಅಂತ. ಸೊ ಆಕಾಶ ಪೃಥ್ವಿಯನ್ನು ಮೊಳಗಿಸುತ್ತಾ ದುರ್ಯೋಧನಾದಿಗಳ ಅಂದರೆ ನಿಮ್ಮ ಪಕ್ಷದವರ ಹೃದಯಗಳನ್ನು ಭೇದಿಸಿತು. ನೆನಪಿರಲಿ, ಇಲ್ಲಿ ಸಂಜಯ್ ಹೇಳುವುದಿದು, ಹಾಗಾಗಿ ನಿಮ್ಮ ಪಕ್ಷದವರು ಅಂತ ಹೇಳಿದರೆ ಇಲ್ಲಿ ಧೃತರಾಷ್ಟ್ರನ ಹತ್ರ ಅವನು ಹೇಳೋದು. ಸೊ ಕೌ ಧಾರ್ತರಾಷ್ಟ್ರಾಣಾಮ್ ಅಂದರೆ ಇಲ್ಲಿ ಧಾರ್ತರಾಷ್ಟ್ರನ ಮಗ ದುರ್ಯೋಧನ. ಸೊ ದುರ್ಯೋಧನಾದಿಗಳ ನಾಮ್, ಧಾರ್ತರಾಷ್ಟ್ರಾಣಾಮ್ ಅಂದರೆ ಇಲ್ಲಿ ಬಹುವಚನ. ಸೊ ದುರ್ಯೋಧನಾದಿಗಳ ಅರ್ಥಾತ್ ನಿಮ್ಮ ಪಕ್ಷದವರು, ನಿಖಲ್ನ ಪಾರ್ಟಿ. ಸೊ ನಿಮ್ಮ ಪಕ್ಷದವರ ಹೃದಯವನ್ನು ಭೇದಿಸಿತು. ಸೊ ಇಲ್ಲಿ ನಮ್ಮ ಶರೀರದಲ್ಲಿ ನಾವು ನೋಡಿಕೊಂಡಾಗ ಆ ಪ್ರಾಪಂಚಿಕ ವಿಷಯಗಳಲ್ಲಿ ಆಸಕ್ತಿ ಇರುವ ಇರುವುದೇ ನಮ್ಮ ಒಳಗಿನ ಕೌರವರು ತಾನೇ ಅಲ್ವಾ? ಸೊ ಒಳಗಿನ ಸೌಂಡ್ಸ್ ಎಲ್ಲ ಬರುವಾಗ ಈ ಪ್ರಾಪಂಚಿಕ ವಿಷಯದಲ್ಲಿ ಆಸಕ್ತಿ ಇರುವ ಎಲ್ಲ ಟೆಂಡೆನ್ಸೀಸ್ಗೆಲ್ಲ ಒಮ್ಮೆ ಶೇಕ್ ಆದಾಗ ಆಗ್ತದೆ.
ಆಯಿತಾ? ಸೊ ಹಾಗಾಗಿ ನಾವು ಧ್ಯಾನ ಕುಳಿತಾಗ ಅವುಗಳಿಗೆ ಟೆನ್ಷನ್ ಆಗೋದು. ಸೊ ಎಲ್ಲ ನಮ್ಮ ಪ್ರಾಪಂಚಿಕ ವಿಷಯಕ್ಕೆ ಸಂಬಂಧಪಟ್ಟ ಯೋಚನೆಗಳು ಮತ್ತೆ ಮತ್ತೆ ನಮ್ಮಲ್ಲಿ ಉಂಟಾಗುತ್ತವೆ. ನಾನು ಸೊ ಈ ಎಲ್ಲ ಒಳಗಿನ ಪಾಂಡವರ ಶಂಖಗಳ ಧ್ವನಿ, ಮಹಾರಥಿಗಳ ಧ್ವನಿ, ಅದು ಕೌರವರಿಗೆ ಅದು ಭಯ ಭಯಾನಕ. ಸೊ ನಾವು ಧ್ಯಾನಕ್ಕೆ ಕೂತಾಗ ಭಯಾನಕ ಯಾರಿಗೆ? ಕೌರವರಿಗೆ ಅದು ಭಯಾನಕ, ಆ ಸೌಂಡ್ಸ್ ಎಲ್ಲ. ಒಳಗಿನ ನಾವು ಹಾಗಾಗಿ ಅದೆಲ್ಲ ಎಚ್ಚ ಎಚ್ಚೆತ್ತುಕೊಳ್ಳೋದು, ನಮ್ಮ ಪ್ರಾಪಂಚಿಕ ಮೋಹಗಳು, ಅಹಂಕಾರಗಳು ಎಚ್ಚೆತ್ತುಕೊಳ್ಳುತ್ತವೆ. ಹಾಗೆ ಆ ಫೈವ್ ಎಲಿಮೆಂಟ್ಸ್ಗಳು ನಡುಗುವುದು. ಈಗ ಯಾ ಈಗ ಉದಾಹರಣೆಗೆ ಸಿ ಬಿ ಐ ರೇಡಿಗೆ ಬಂದರೆ ಭಯ ಆಗೋದು ಯಾರಿಗೆ? ಕಳ್ಳರಿಗೆ ಭಯ ಆಗುವುದು, ಅಥವಾ ಏನು ಅನಧಿಕೃತವಾಗಿ ಸಂಪಾದನೆ ಮಾಡಿದವರಿಗೆ ಭಯ ಆಗುವುದು. ಧರ್ಮ ಮಾರ್ಗದಲ್ಲಿ ಇರುವವನಿಗೆ ಯಾಕೆ ಭಯ ಇಲ್ಲ ಅಲ್ವಾ? ಅದನ್ನು ನಾವು ಈಗ ಪ್ರಪಂಚದಲ್ಲಿ ನೋಡ್ತೀವಿ. ಕೆಲವೊಂದು ಕಾನೂನನ್ನು ನಾವು ಸರ್ಕಾರ ಅನುಷ್ಠಾನಗೊಳಿಸಲಿಕ್ಕೆ ಹೊರಡುವಾಗ ಕೆಲವು ಪಂಗಡದವರ ಏನು ದೊಡ್ಡ ದೊಡ್ಡ ವಾಯ್ಸಸ್ ಬರಲಿಕ್ಕೆ ಶುರುವಾಗತ್ತೆ. ನಮ್ಮಲ್ಲಿ ಪ್ರಶ್ನೆ ಮಾಡುತ್ತೆ, ಅವರಿಗೆ ಯಾಕೆ ಭಯ? ಯಾಕೆ ಭಯ ಅಂದರೆ ಕುಂಬಳಕಾಯಿ ಕದ್ದ ಕಳ್ಳನ ಹಾಗೆ ಅಲ್ವಾ? ಒಳಗಡೆ ಆ ಒಂದು ಗಿಲ್ಟ್ ಫೀಲಿಂಗ್ ಇದೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಆ ಕೌರವರ ಪೃಥ್ವಿ ಆಕಾಶವನ್ನು ಭೇದಿಸಿತು ಅಂದರೆ ಆ ಮಾಯಾಲೋಕವನ್ನು ಶೇಕ್ ಮಾಡಿತು ಅಂತ. ಸೊ ಮಾಯಾಲೋಕ ಉಂಟಾಗಿರುವುದೇ ಪಂಚತತ್ವಗಳಿಂದ. ಸೊ ನಾವು ಒಂಥರ ಗಾಡ್ ಫಿಯರಿಂಗ್ ಆದರೆ ಕೌರವರ ಹಾಗೆ, ನಮಗೆ ಪರಮಾತ್ಮನಲ್ಲಿ ಹೆದರಿಕೆ ಇದ್ದರೆ, ಹೆದರಿಕೆ ಯಾಕೆ ಬೇಕು? ಅಯ್ಯೋ ಪರಮಾತ್ಮ ಶಿಕ್ಷೆ ಕೊಡ್ತಾನೆ, ಯಾಕೆ ಶಿಕ್ಷೆ ಕೊಡ್ತಾನಂತ ಅನ್ನುವ ಭಯ, ಒಳಗಡೆ ಆ ಗಿಲ್ಟ್ ಫೀಲಿಂಗ್ ಇದೆ, ನಾನು ತಪ್ಪು ಮಾಡಿದ್ದೀನಿ, ಅಧರ್ಮ ಮಾರ್ಗದಲ್ಲಿ ಶೇಖರಣೆ ಮಾಡಿದ್ದೀನಿ, ಎಷ್ಟೋ ಜನರಿಗೆ ನೋವು ಉಂಟು ಮಾಡಿ ಮಾಡಿದ್ದೀನಿ, ಆ ಅದು ಇರುವಾಗಲೇ ನಮ್ಮಲ್ಲಿ ಆ ಭಯ, God fearing. But when you are pure, when you are clean, you will be God loving. ಆ ಪರಮಾತ್ಮನಲ್ಲಿ ಅನಂತವಾ ಅನ್ ಅನನ್ಯವಾದ ಭಕ್ತಿ ಹಾಗೂ ಸಮರ್ಪಣೆಯ ಭಾವದಿಂದ ಇರುವಾಗ we are in God loving ಭಾವದಲ್ಲಿರ್ತೀವಿ ನಾವು. ಆವಾಗ ನಮ್ಮಲ್ಲಿ ಪಾಂಡವ ತತ್ವ ಹೆಚ್ಚಿರುತ್ತೆ.
ಸೊ ಮತ್ತೆ ನೆನಪಿಡಿ, ಯಾವುದೇ ಒಂದು ಮೂಮೆಂಟ್ ಆದಾಗ ಅಥವಾ ಯಾವುದೇ ಒಂದು ವೈಬ್ರೇಷನ್ ಆದಾಗ ಅದು ಒಂದು ಸೌಂಡನ್ನು ಕ್ರಿಯೇಟ್ ಮಾಡುತ್ತೆ. ಯಾವುದೇ ಒಂದು, ಈಗ ನಾನೊಂದು ನನ್ನ ಹತ್ರ ಒಂದು ಪುಸ್ತಕ ಇದೆ, ನಾನು ಪುಸ್ತಕವನ್ನು ಹೀಗೆ ಮೂವ್ ಮಾಡಿದಾಗ ಒಂದು ಸೌಂಡ್ ಬರುತ್ತೆ ಅಲ್ವಾ? ಸೊ ಆದರೆ ಇಂತಹ ಒಂದು ಅನಂತವಾದ ವಿಶ್ವದಲ್ಲಿ ಎಲ್ಲವೂ ಚಲಿಸುತ್ತಿರುತ್ತೆ. ಹಾಗಾಗಿ ಅಷ್ಟೊಂದು ಸೌಂಡ್ಸ್ ಇದೆ. ಆದರೆ ಎಲ್ಲ ಸೌಂಡ್ಗಳನ್ನು ನಾವು ಕೇಳಿದರೆ ನಮಗೆ ಏನು ಜೀವದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ಸೃಷ್ಟಿಕರ್ತ ಅಥವಾ ಪರಮಾತ್ಮ ಏನು ಮಾಡಿದ್ದಾನೆ ಅಂತ ಹೇಳಿದರೆ, ನಮ್ಮ ಕಿವಿಗೆ ಇಷ್ಟೇ ಸೌಂಡ್ ಕೇಳುವ ಕೆಪ್ಯಾಸಿಟಿ ಇಟ್ಟಿದ್ದಾನೆ. Twenty to twenty thousand hertz sounds ಮಾತ್ರ ನಾವು ಕೇಳ್ಬೋದು. ಅದರಿಂದ ಬಿಯಾಂಡ್ ನಮಗೆ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಲೌ ಲೌಕಿಕವಾದ ವರ್ಲ್ಡ್ಲಿ ಜೀವನದಲ್ಲಿ ಇದ್ದಾಗ ನಮಗೆ ಆ ಇನ್ನರ್ ಸೌಂಡ್ಸ್ ಕೇಳೋದಿಲ್ಲ. ನಾವು ಯಾವಾಗ ಧ್ಯಾನದಲ್ಲಿ ಅಥವಾ ಆಧ್ಯಾತ್ಮಿಕ ಸಾಧನೆಯಲ್ಲಿ ಮುಂದುವರಿತಾ ಹೋಗ್ತೀವಿ, ಆವಾಗ ಆ ಹೊರಗಿನ ಸೌಂಡ್ಸಿನಿಂದ ಬಿಯಾಂಡ್ ಅಥವಾ ಫೈವ್ ಸೆನ್ಸಸ್ಸಿಂದ ಬಿಯಾಂಡ್ ನಾವು ಹೋಗ್ತೀವಿ. ಆವಾಗ ನಿಧಾನವಾಗಿ ನಮಗೆ ಒಳಗಿನ ಧ್ವನಿಗಳು ಕೇಳಲಿಕ್ಕೆ ಶುರುವಾಗುತ್ತವೆ. ಅದಕ್ಕೆ ನಮ್ಮಲ್ಲಿ ಅಭ್ಯಾಸ ಬೇಕು. ಇವಾಗ ನಾವು ಥಿಯರಿ ಮಾತ್ರ ಮಾತಾಡಲಿಕ್ಕೆ ಸಾಧ್ಯ. ಸೊ ಮುಂದಿನ ಶ್ಲೋಕ, ಅಥ ವ್ಯವಸ್ಥಿತಾನ್ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೆ ಶಸ್ತ್ರಸಂಪಾತೆ ಧನುರುದ್ಯಮ್ಯ ಪಾಂಡವಃ ಹೃಷಿಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ. ಅರ್ಜುನ ಉವಾಚ ಸೇನೆಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ. ಇದು ತುಂಬ ಪಾಪ್ಯುಲರ್ ಶ್ಲೋಕ, ಎಸ್ಪೆಷಲಿ ಈ ಅರ್ಜುನ ಹೇಳೋದು ಕೊನೆಗೆ, ಸಂಜಯನೇ ಹೇಳೋದು, ಕೊನೆಯ ವಾಕ್ಯ ಮಾತ್ರ ಅರ್ಜುನ. ಸೊ ಎಲೆ ಮಹಾರಾಜ, ಅನಂತರ ಕಪಿಧ್ವಜನಾದ ಅರ್ಜುನನು ಯುದ್ಧಕ್ಕೆ ಸನ್ನದ್ಧನಾಗಿ ನಿಂತಿರುವ ಧೃತರಾಷ್ಟ್ರನ ಸಂಬಂಧಿಗಳನ್ನು ನೋಡಿ, ಅಂದರೆ ಕೌರವರು, ಆ ಶಸ್ತ್ರ ಪ್ರಯೋಗ ಸಿದ್ಧತೆಯ ಸಮಯದಲ್ಲಿ ಧನುಸ್ಸನ್ನು ಅಂದರೆ ಗಾಂಡೀವವನ್ನು ಎತ್ತಿಕೊಂಡು ಹೃಷಿಕೇಶನಾದ ಭಗವಾನ್ ಶ್ರೀಕೃಷ್ಣನಲ್ಲಿ ಹೀಗೆ ಹೇಳಿದನು.
ಹೇ ಅಚ್ಯುತನೇ, ನನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸು ಅಂತ ಅರ್ಜುನನು ಹೇಳಿದನು ಅಂತ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಸೊ ಅರ್ಜುನನ ರಥಕ್ಕೆ ಕುದುರೆಗಳನ್ನು ಕೊಟ್ಟವನು ಒಬ್ಬ ಗಂಧರ್ವ ಅಂತ ಒಂದು ಕಥೆ ಇದೆ. ಚಿತ್ರರಥ ಏನೋ ಹೆಸರು ಆ ಗಂಧರ್ವನದ್ದು. ಸೊ ಆತ ನೂರು ಬಿಳಿಯ ಕುದುರೆಗಳನ್ನು ಕೊಟ್ಟ ಅಂತ. ಸೊ ಆ ರಥ ಅದರಲ್ಲಿ ಸಾಧಾರಣ ಒಂದು ಎಂಟರಷ್ಟು ಎತ್ತಿನ ಗಾಡಿಗಳ ಸಾಮಾನನ್ನು ಹಾಕುವಷ್ಟು ವಿಶಾಲವಾದ ರಥ ಅಂತೆ ಅದು. ಯಾವ ಯಾವ ಆ ರಥದ ಹಿಂದಿನ ಪೋರ್ಷನ್, ನಮ್ಮ ಕಾರಿನಲ್ಲಿ ಒಂಥರ ಡಿಕ್ಕಿ ಅಂತೇಳಿ ಹೇಳ್ತೀವಲ್ವ, ಸಾಮಾನು ಹಾಕಲಿಕ್ಕಿರುವ ಜಾಗ. ಸೊ ಹಾಗೆ ರಥದಲ್ಲಿ ಕೂಡ ಹಿಂದ್ಗಡೆ ಅವರ ಬಾಣ ಬತ್ತಳಿಕೆ ಅದನ್ನೆಲ್ಲ ಇಟ್ಕೊಳ್ಳಿಕ್ಕೆ ಜಾಗ ಇರುತ್ತೆ. ಸೊ ಅದರಲ್ಲಿ ಎಂಟು ಎತ್ತಿನ ಗಾಡಿಗಳಷ್ಟು ಸಾಮಾನು ಹಾಕುವಂತ ಅಷ್ಟು ವಿಶಾಲವಾದ ರಥ ಇತ್ತಂತ ರಥವಂತೆ. ಹಾಗೆ ಆ ರಥದಲ್ಲಿರುವ ಆ ಧ್ವಜ ಅದು ಒಂದು ಯೋ ಇದು ಒಂದು ಯೋಜನೆ ಉದ್ದ. ಸೊ ಒಂದು ಯೋಜನೆ ಅಂತ ಹೇಳಿದರೆ ಎಂಟು ಮೈಲು ಅಷ್ಟು ಉದ್ದದ ಧ್ವಜ. ಸೊ ಅದರಲ್ಲಿ ಉಪಸ್ಥಿತವಾಗಿದ್ದವನು ಹನುಮಂತ. ಸೊ ಆ ಹನುಮಂತ ಭಕ್ತಿ ಹಾಗೂ ಶಕ್ತಿಯನ್ನು ರೆಪ್ರೆಸೆಂಟ್ ಮಾಡ್ತಾನೆ. ಸೊ ನಮ್ಮಲ್ಲಿ ಆ ಸಾಧನಾ ಮಾರ್ಗದಲ್ಲಿ ಹೋಗುವಾಗ ಆ ಭಕ್ತಿ ಮತ್ತು ಶಕ್ತಿ ಇಲ್ಲದೆ ಹೋದರೆ ನಮ್ಮ ಇಡೀ ಸಾಧನೆ ಡ್ರೈ ಆಗ್ತದೆ, ಅಂದರೆ ಶುಷ್ಕವಾಗತ್ತೆ. ಸೊ ಯಾವಾಗಲೂ ಆ ಎಷ್ಟೋ ಜನ ಆ ಭಕ್ತಿಯಲ್ಲಿ ಇಲ್ಲದೆ ಬರೇ ಧ್ಯಾನ ಮಾಡುವವರ ಜೀವನದಲ್ಲಿ ಒಂದು ರಸ ಇರೋದಿಲ್ಲ, ಒಂದು ಮುಖದಲ್ಲಿ ಒಂದು ಕಳೆ ಇರೋದಿಲ್ವ, ಇಲ್ಲ, ಒಂಥರ ನೀರಸವಾಗಿ ಆಗತ್ತೆ. ಸೊ ಹಾಗಾಗಿ ಭಕ್ತಿ is a must. ಹಾಗೆ ಈ ರಥ ಯಾವ ರೀತಿ ಇತ್ತು, ಆ ರಥದ ಧ್ವಜ ಯಾವ ರೀತಿ ಇತ್ತು ಅಂದರೆ ಅದಕ್ಕೊಂದು ಕೆಪ್ಯಾಸಿಟಿ ಇತ್ತು. ಅದು ಎಷ್ಟೇ ಉದ್ದದ ಧ್ವಜ ಆಗಿದ್ದರೂ ಕೂಡ ಅದು ಯಾವ ಬೇರೆ ರಥದ ಧ್ವಜದ ಒಟ್ಟಿಗೆ ಅಥವಾ ಯಾವುದೇ ಮರಕ್ಕೆ ಗೆಲ್ಲಿಗೆ ಸಿಕ್ಕಿ ಹಾಕ್ಕೊಳ್ತಿರ್ಲಿಲ್ಲ ಅಂತೆ. ಅಂತಹ ಒಂದು ವೈಶಿಷ್ಟ್ಯತೆ ಇತ್ತು. ಸೊ ಅದರ ಅರ್ಥ ನಮ್ಮಲ್ಲಿ ಸಂಪೂರ್ಣ ಭಕ್ತಿ ಇದ್ದಾಗ ನಾವು ಆ ಬೇರೆಯವರ ವಿಷಯದಲ್ಲಿ ನಾವು ಅನ್ನೆಸೆಸರಿ ಸಿಕ್ಕಿ ಹಾಕ್ಕೊಳ್ಳೋದಿಲ್ಲ. ಇಲ್ಲದಿದ್ದರೆ ಏನಾಗತ್ತೆ, ನಮ್ಮಲ್ಲಿ ಆ ಒಂದು ಆ ತತ್ಪರತೆ ಅಥವಾ ಆ ಭಕ್ತಿ ಇಲ್ಲದೆ ನಾವು ಸಾಧನೆಯಲ್ಲಿದ್ದಾಗ ಒಂದು ಏನೋ ಬೇರೆಯವರು ಏನೋ ಹೇಳಿದರು, ಬೇರೆಯವರು ಅವರ ವಿಷಯ ಮಾತಾಡಿದರು, ಅಥವಾ ನಮ್ಮ ವಿಷಯದಲ್ಲೇ ಕ್ರಿಟಿಸಿಸಮ್ ನಮಗೆ ಬೇರೆಯವರ ಮೂಲಕ ಕೇಳಿ ಬಂತು, ಆವಾಗ ನಾವು ಅಂಥದ್ರಲ್ಲಿ ಸಿಕ್ಕಾಕ್ಕೊಂಡು ಆಮೇಲೆ ನಮ್ಮ ಸಾಧನೆ ಕುಂಠಿತವಾಗತ್ತೆ. ನಾವು ಮತ್ತೆ ವರ್ಲ್ಡಿಗೆ ಬರ್ತೀವಿ.
ಅಟ್ಯಾಚ್ಮೆಂಟ್, ಮೋಹಕ್ಕೆ ಸಿಕ್ಕಾಕ್ಕೊಳ್ತೀವಿ. ನಮ್ಮಲ್ಲಿ ಯಾವಾಗ ಟೋಟಲ್ ಶ್ರದ್ಧೆ ಭಕ್ತಿ ಇರುತ್ತೆ ಆವಾಗ ನಾವು ಕೇವಲ ಕೃಷ್ಣ ಪರಮಾತ್ಮನ ಕಡೆಯ ಒಂದು ಮಾರ್ಗದಲ್ಲಿ ನೆಟ್ಟಿರ್ತೀವಿ. ಸೊ ವರ್ಲ್ಡ್ಲಿ ವಿಷಯದಲ್ಲಿ ಸಿಕ್ಕಾಕ್ಕೊಳ್ಳೋದಿಲ್ಲ ಅನಗತ್ಯವಾಗಿ. ಓಕೆ, ಸೊ ಇವಾಗ ಅರ್ಜುನ ಯುದ್ಧ ರೆಡಿ ಆಗುವಾಗ ಏನು ಹೇಳ್ತಾನೆ ಕೃಷ್ಣ ಹತ್ರ, ರಥವನ್ನು ತೆಗೆದುಕೊಂಡು ಹೋಗಿ ಆ ಎರಡೂ ಸೈನ್ಯದ ಮಧ್ಯದಲ್ಲಿ ನಿಲ್ಲಿಸು ಅಂತ. ಸೊ ಇದರ ವಿವರಣೆಯನ್ನು ನಾವು ಬರುವ ವಾರ ನೋಡೋಣ. ಇದರ ನೆಕ್ಸ್ಟ್ ಶ್ಲೋಕದ ಹೇಳಬೇಕಾಗತ್ತೆ ಅದೇ ಪೂರ್ತಿ ವಿವರಣೆಗೆ. ಸೊ ನಾವು ಸಾಧನೆಯಲ್ಲಿ ಹೋಗುವಾಗ ನಾವು ಮಧ್ಯದಲ್ಲಿ ಇರ್ತೀವಿ, ಯಾಕೆಂದರೆ ನಮಗೆ ಹೊರ ಪ್ರಪಂಚವೂ ಕಾಣ್ತಾ ಇರುತ್ತೆ, ಒಳ ಪ್ರಪಂಚವೂ ಕಾಣ್ತಾ ಇರುತ್ತೆ. ಸೊ ಆವಾಗ it is for us to choose what we want. ನಾವು ಹೊರ ಪ್ರಪಂಚದ ಮೋಹದಲ್ಲಿರ್ತೀವೋ ಅಥವಾ ನಾವು ಒಳ ಪ್ರಪಂಚದ ಮುಮುಕ್ಷತ್ವದಲ್ಲಿ ಇರ್ತೀವೋ ಅದು ನಾವು ನೋಡ್ಕೊಳ್ಬೇಕು. ಇಲ್ಲಿ ಅರ್ಜುನ ಏನಾಯಿತು, ಅರ್ಜುನನಿಗೆ ಅವನು ಹೊರ ಪ್ರಪಂಚದ ಸಂಬಂಧಗಳಲ್ಲಿ ಸಿಕ್ಕಿ ಹಾಕ್ಕೊಂಡ. ಇದರ ನಂತರದ ಶ್ಲೋಕಗಳಲ್ಲೆಲ್ಲ ಅರ್ಜುನನಿಗೆ ಆ ತನ್ನ ಸಂಬಂಧಿಕರ ಮೋಹದಲ್ಲಿ ಸಿಕ್ಕಾಕ್ಕೊಂಡಾದಾಗ ಏನೆಲ್ಲ ಆಗತ್ತೆ ಅನ್ನೋದರ ವಿವರಣೆಯನ್ನು ನಾವು ನಮ್ಮ ಸಾಧನೆಯಲ್ಲಿ ಏನಾಗತ್ತೆ ಅದಕ್ಕೆ ಸರಿಯಾಗಿ ಅಂತ ನಾವು ನೋಡ್ಕೊಳ್ಳೋಣ. ಸರಿ ಆಯ್ತು ಆಯ್ತಲ್ಲ? ಓಕೆ, ಧನ್ಯವಾದಗಳು. ನಮಸ್ತೆ.